ಮುದ್ನೂರ್ ಗುರುಗಳಿಗೂ ಹಾಗೂ ಶಿಕ್ಷಕ ವೃಂದಕ್ಕೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನನ್ನೆಲ್ಲ ಸಹೋದರ ಸಹೋದರಿಗೆ ಶುಭೋದಯ. ಬಾಳು ಬೆಳಗುವ ದೀಪ ಅದುವೇ ಗುರುವೆಂಬ ರೂಪ. ನಮ್ಮ ಬಾಳಿನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನ ಜ್ಯೋತಿಯನ್ನು ಬೆಳಗಿಸಿ ಉತ್ತಮ ಮಾರ್ಗದರ್ಶನವನ್ನು ನೀಡಿ ಜೀವನದಲ್ಲಿ ಶಿಸ್ತನ್ನು ಮೂಡಿಸುವ ಗುರುಗಳಿಗೆ ನನ್ನ ವಂದನೆಗಳು. ಇವತ್ತು ಭಾರತದ ಶ್ರೇಷ್ಠ ಗಣಿತ ತಜ್ಞ ಶ್ರೀನಿವಾಸ್ ರಾಮಾನುಜನ್ರವರ ಹೆಸರಿನಲ್ಲಿ ಸ್ಥಾಪಿತವಾಗಿರುವ ಗಣಿತ ಸಂಘ ಯಶಸ್ವಿ ಹನ್ನೆರಡು ವರ್ಷವನ್ನು ಪೂರೈಸಿ ಈ ವರ್ಷದ ಗಣಿತ ಚಟುವಟಿಕೆಗಳ ಸಮಾರೋಪದ ಸಮಾರಂಭ ನಡೀತಾ ಇದೆ. ಇದರ ಅಡಿಯಲ್ಲಿ ಕೈಗೊಂಡಿರುವಂತಹ ಹಲವಾರು ಗಣಿತದ ಚಟುವಟಿಕೆಗಳು ನಮಗೆಲ್ಲರಿಗೂ ಕೂಡ ಬಹಳ ಉಪಯೋಗವಾಗಿವೆ. ಇದರ ಸಂಘಟನಾ ಕಾರ್ಯದರ್ಶಿಯಾಗಿ ಇದರ ಎಲ್ಲಾ ಚಟುವಟಿಕೆಗಳನ್ನು ಜವಾಬ್ದಾರಿಯುತ ಮತ್ತು ಅತ್ಯಂತ ಆಸಕ್ತಿಯಿಂದ ಮಾಡಿಸುವಂತಹ ಆರ್ ಎಸ್ ದೇಸಾಯಿ ಗುರುಗಳಿಗೆ ಹಾಗೂ ಇದರ ಗೌರವ ಅಧ್ಯಕ್ಷರಾಗಿರುವಂತಹ ಅಮೋಘಿ ಗುರುಗಳಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಕ್ತ ಮನಸ್ಸಿನಲ್ಲಿ ಅಕ್ಷರವ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಸುಂದರ ನಾಡ ಕಟ್ಟುವ ಶಿಲ್ಪಿಗಳು ನಮ್ಮ ಶಿಕ್ಷಕರು. ಶಿಲೆಯಂತಿರುವ ವಿದ್ಯಾರ್ಥಿಗಳನ್ನು ಸುಂದರ ಮೂರ್ತಿಯನ್ನಾಗಿ ಪರಿವರ್ತಿಸುವ ಕರನೆಯ ಕಡಲಾಗಿರುವ ನಮ್ಮ ಗುರುಗಳು. ಈ ಒಂದು ಶ್ರೀನಿವಾಸ್ ರಾಮಾನುಜನ್ ಗಣಿತ ಸಂಘದಲ್ಲಿ ತಿಂಗಳಿಗೊಂದು ಚಟುವಟಿಕೆಗಳನ್ನು ಜೊತೆ ಜೊತೆಗೆ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚಟುವಟಿಕೆಗಳನ್ನು ಮಾಡಿಸಿದ್ರು. ಮಾನವ ಕಂಪ್ಯೂಟರ್ ಎಂದೇ ಪ್ರಸಿದ್ಧವಾಗಿರುವ ಶಕುಂತಲಾ ದೇವಿಯವರ ಜನ್ಮದಿನದ ಪ್ರಯುಕ್ತ ಬಾಯಿದೆರೆ ಲೆಕ್ಕದ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಗಣಿತದ ವಿವಿಧ ಶಾಸ್ತ್ರಜ್ಞರ ಭಾಷಣ ಸ್ಪರ್ಧೆ ಮತ್ತು ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಐವತ್ತು ಅಂಕಗಳು, ನೂರು ಅಂಕಗಳ ಸಿಇಟಿ ಮಾದರಿ ಗಣಿತ ಪರೀಕ್ಷೆ ಮತ್ತು ಮಧ್ಯ ಮಧ್ಯದಲ್ಲಿ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮನರಂಜನಾ ಗಣಿತ ಚಟುವಟಿಕೆಗಳನ್ನು ಹಮ್ಮಿಕೊಂಡರು. ಗಣಿತ ಎಫ್ ಎಲ್ ಎನ್ ವಿದ್ಯಾರ್ಥಿಗಳಿಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆಗ ಎಲ್ಲ ನನ್ನ ಸಹೋದರ ಸಹೋದರಿಯರು ಉತ್ತಮ ರೀತಿಯಲ್ಲಿ ಉತ್ತರವನ್ನು ನೀಡಿದ್ದನ್ನು ನೋಡಿ ತುಂಬಾ ಖುಷಿಯಾಯಿತು. ಹಾಗೆ ತಿಂಗಳಿಗೆ ಎರಡು ರವಿವಾರವಾದರೂ ನಮ್ಮ ಸಹೋದರಿ ಶಾಂತಾ ಬಳ್ಳೊಳ್ಳಿ ನೇತೃತ್ವದಲ್ಲಿ ಮತ್ತು ಆರ್ ಎಸ್ ದೇಸಾಯಿ ಗುರುಗಳ ಮಾರ್ಗದರ್ಶನದಲ್ಲಿ ಬೇಸಿಕ್ ಗಣಿತ ಪರೀಕ್ಷೆ ನಡೆಸಲಾಗುತ್ತಿತ್ತು. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡದ ಕೋಟ್ಯಾಧಿಪತಿ, ವೀಕೆಂಡ್ ವಿತ್ ವಿಸ್ಡಮ್ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಘಾತಾಂಕದ ನಿಯಮಗಳು ಪಾಠಕ್ಕೆ ಸಂಬಂಧಿಸಿದಂತೆ ಆಟ ಆಡಿಸಿದ್ರು. ಅದರಲ್ಲಿ ಒಬ್ಬರು ಇಬ್ಬರು ಅಲ್ಲ, ಇಡೀ ಕ್ಲಾಸಿನವರೆಲ್ಲ ಭಾಗವಹಿಸಿದ್ದರು. ಎಲ್ಲರೂ ಕೂಡ ಸರಿಯಾಗಿ ಉತ್ತರ ನೀಡಿದರು. ಈಗಲೂ ಕೂಡ ಗಣಿತ ಚಟುವಟಿಕೆ ಬಂದ್ರೆ ಅಥವಾ ನಮ್ಮ ಸಾರು ಗಣಿತಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಆಟ ಆಡಿಸ್ತೀನಿ ಅಂದ್ರೆ ನಮಗೆಲ್ಲ ಬಹಳ ಆಸಕ್ತಿ ಬರುತ್ತಿತ್ತು. ಎಲ್ಲರೂ ಅಷ್ಟೇ ಆಸಕ್ತಿಯಿಂದ ಭಾಗವಹಿಸುತ್ತಿದ್ದೆವು. ಇದನ್ನೆಲ್ಲ ನೋಡಿದ್ರೆ ನನಗೆ ಗಣಿತ ಕಬ್ಬಿಣದ ಕಡಲೆ ಎಂಬುದು ಮರೆತು ಹೋಗುತ್ತದೆ. ಅಷ್ಟೇ ಆಸಕ್ತಿ ನಮಗೆ ಗಣಿತದಲ್ಲಿ ಬರುತ್ತದೆ. ಇಂತಹ ಗಣಿತ ಸಂಘ ವರ್ಷ ವರ್ಷ ಹೆಚ್ಚು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಿ. ನಮ್ಮ ಊರಿನ ಎಲ್ಲ ಮಕ್ಕಳು ಗಣಿತದಲ್ಲಿ ಉತ್ತಮ ಜ್ಞಾನವನ್ನು ಸಾಧಿಸಲಿ, ಕೆಲಸ ನಡೆಸಲಿ. ಇನ್ನೊಮ್ಮೆ ಈ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ದೇಸಾಯಿ ಗುರುಗಳು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮುದ್ದು ಮಕ್ಕಳಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.